ವರ್ಷ ನಡೆಯಬೇಕಿದ್ದ ಎಲ್ಲ ಐಪಿಎಲ್ ಮ್ಯಾಚ್ಗಳು ರದ್ದಾಗಿದೆ. ಅದಕ್ಕೆ ಕಾರಣಗಳು ಏನು ಎಂದು ತಿಳಿದುಕೊಳ್ಳೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ನಿಮ್ಮ ಮುಂದೆ ಒಂದು ಶಾಕಿಂಗ್ ನ್ಯೂಸನ್ನು ತಂದಿದ್ದೇನೆ. ನಮ್ಮ ದೇಶದಲ್ಲಿ ನಡೆಯುತ್ತಿರುವ ಯುದ್ಧದ ಹಿನ್ನೆಲೆಯಲ್ಲಿ ಈ ವರ್ಷದ I P ಎಲ್ನ ಎಲ್ಲ ಮ್ಯಾಚ್ಗಳನ್ನು ರದ್ದುಗೊಳಿಸಲಾಗಿದೆ. ಇದು ಕ್ರಿಕೆಟ್ ಪ್ರಿಯರಿಗೆ ಒಂದು ಶಾಕಿಂಗ್ ವಿಷಯ ಅಂತಲೇ ಹೇಳ್ಬೋದು. ಇದಕ್ಕೆ ಏನೆಲ್ಲ ಕಾರಣ ಎಂದು ತಿಳಿದುಕೊಳ್ಳೋಣ ಬನ್ನಿ. ಇತ್ತೀಚೆಗೆ ನಮ್ಮ ದೇಶದಲ್ಲಿ ಗಡಿ ಭಾಗಗಳಲ್ಲಿ ಯುದ್ಧದ ಪರಿಸ್ಥಿತಿ ಉಂಟಾಗಿದೆ. ಯುದ್ಧಗಳು ನಡೀತಾ ಇದೆ. ಶತ್ರು ದೇಶದ ಜೊತೆ ಸರಹದ್ದಿನಲ್ಲಿ ತೀವ್ರ ಯುದ್ಧ ವಾತಾವರಣ ಉಂಟಾಗಿದೆ. ಸೇನೆ ಸಂಪೂರ್ಣವಾಗಿ ಯುದ್ಧಕ್ಕೆ ತೊಡಗಿಕೊಂಡಿದೆ. ಭದ್ರತಾ ಅಗತ್ಯವಿದ್ದರೂ ದೇಶದೊಳಗಿನ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಸ್ಥಗಿತಗೊಳಿಸಲಾಗಿದೆ. ಕ್ರೀಡಾಂಗಣಗಳ ಬಳಿಯಲ್ಲೂ ಭದ್ರತಾ ತುರ್ತು ಕ್ರಮ ಕೈಗೊಳ್ಳಲಾಗುತ್ತಿದೆ. ಬಿ ಸಿ ಸಿ ಐ ಮತ್ತು ಸರ್ಕಾರ ಈ ಬಗ್ಗೆ ತೀವ್ರ ಚರ್ಚೆ ನಡೆಸಿದ ಮೇಲೆ I P ಎಲ್ನ ರದ್ದತಿಗೆ ನಿರ್ಧಾರಕ್ಕೆ ಬಂದಿರುವುದು. ಏಕೆಂದರೆ ಸಡನ್ನಾಗಿ ನಿಲ್ಸೋಕ್ಕೆ ಆಗಲ್ಲ. ಇದಕ್ಕೆ ಕೋಟ್ಯಾನುಕೋಟಿ ದುಡ್ಡನ್ನು ಸುರಿದಿರ್ತಾರೆ. ಮೊದಲಿಗೆ ಅವರು ಸರ್ ಇಷ್ಟು ದುಡ್ಡು ಸುರಿದಿದ್ದೀವಿ ಆಗಲ್ಲ ಅಂತ ಹೇಳಿದ್ರಂತೆ. ಆವಾಗ ಸರ್ಕಾರ ಇಲ್ಲ, ಮಾಡಲೇಬೇಕು, ನಮಗೆ ದುಡ್ಡುಗಿಂತ ಜನರ ಪ್ರಾಣ ಮುಖ್ಯ, ಅಲ್ಲಿ ಸೇರಿರುವಂಥ ಜನರ ಭದ್ರತೆ ಮುಖ್ಯ, ನಾವು ಇದು ಈ ವಿಷಯದಲ್ಲಿ ರಿಸ್ಕ್ನ ತಗೊಳಕ್ಕಾಗಲ್ಲ, ನಮಗೆ ಮಾಹಿತಿ ಬಂದಿದೆ ಉಗ್ರರು I P L cricket ಮ್ಯಾಚ್ನ ಒಂದು ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ ಅಂತ ಅಂತ ಹೇಳಿ ಅವ್ರನ್ನ ಒಪ್ಪಿಸಿ ಮ್ಯಾಚ್ಗಳನ್ನೆಲ್ಲ ರದ್ದು ಮಾಡ್ತಾರೆ. ಇದೊಂದು ಕಠಿಣ ನಿರ್ಧಾರ, ಆದರೆ ದೇಶದ ಭದ್ರತೆ ಮುಖ್ಯ. ಕ್ರಿಕೆಟ್ ಅಭಿಮಾನಿಗಳ ಪ್ರತಿಕ್ರಿಯೆ. ಅಭಿಮಾನಿಗಳು ಈ ನಿರ್ಧಾರದಿಂದ ನಿರಾಸೆಯಾದರೂ ಕೂಡ ದೇಶ ಪ್ರೇಮದಿಂದ ಸಕಾರಾತ್ಮಕವಾಗಿ ಒಪ್ಪಿಕೊಂಡಿದ್ದಾರೆ. ಮೊದಲು ದೇಶ, ನಂತರ ಕ್ರಿಕೆಟ್ ಎಂಬ ಅಭಿಪ್ರಾಯ ಎಲ್ಲೆಡೆಯೂ ವ್ಯಕ್ತವಾಗುತ್ತಿದೆ. ಹಲವಾರು ಸಾಮಾಜಿಕ ಜಾಲತಾಣಗಳಲ್ಲಿ ಸೇನೆಗೆ ಬೆಂಬಲ ನೀಡುತ್ತಿದ್ದಾರೆ. ಕ್ರಿಕೆಟ್ಗೆ ಬದಲಾಗಿ ಯೋಧರ ಮೇಲೆ ಗಮನ ಹರಿಸುತ್ತಿದ್ದಾರೆ. ಕೊನೆಗೊಂದು ಶಕ್ತಿ ತುಂಬುವ ಸಂದೇಶ. ಈ ವೇಳೆ ನಾವು ಎಲ್ಲರೂ ಒಂದಾಗಿ ಯೋಧರಿಗೆ ಬೆಂಬಲ ನೀಡೋಣ. I P L ಮತ್ತೆ ಬರುತ್ತದೆ, ಆದರೆ ಯುದ್ಧದಲ್ಲಿ ಗೆಲುವು ಅಗತ್ಯ. ಹೌದು, I P ಎಲ್ಲು ಯಾವಾಗ ಬೇಕಾದರೂ ಆಡ್ಕೋಬೋದು, ಆದರೆ ಯುದ್ಧದಲ್ಲಿ ಗೆಲ್ಲೋದು ತುಂಬ ಮುಖ್ಯ. ಕ್ರಿಕೆಟ್ ನಿಲ್ಲಬಹುದು, ಆದರೆ ದೇಶದ ಗೌರವ ಮಾತ್ರ ಯಾವತ್ತೂ ನಿಲ್ಲಬಾರದು. ನೀವೀಗ ಈ ಸುದ್ದಿಗೆ ಸಂಬಂಧಿಸಿದಂತೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ನೀವು, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.